ಇನ್ನೊಂದಿನ ಬೆಳಗ್ಗೆ ಹೊತ್ತು 10 ಗಂಟೆ 10:30ಗೆ ಸಮಯ ಕೊಟ್ಟು ನಾವು EO ಅವರು ಮತ್ತೆ PDO ಅಲ್ಲಿ ವಿಸಿಟ್ ಮಾಡ್ತೀವಿ. ಬಟ್ ಪರಿಹಾರನೂ ಹುಡುಕ್ಬೇಕಲ್ವಾ? ಯಾವುದೋ ಒಂದು ಕೋರ್ಟಲ್ಲಿದ್ದಾಗ ಆ ಇಶ್ಯೂನ ನಾನು ಸ್ವಂತವಾಗಿ ಅಥವಾ ನಾವು ಅಧಿಕಾರಿಗಳಾಗ್ಲಿ ಅಥವಾ ನಾವು ಜವಾಬ್ದಾರಿ ಸ್ಥಾನದಲ್ಲಿರೋರು ನಾವು ಕಂಟೆಂಪ್ಟ್ ಆಗತ್ತೆ. ಕೋರ್ಟಲ್ಲಿ ಇಶ್ಯೂ ಇದ್ದಾಗ ನಾವು ಅದಕ್ಕೆ ನಾವೇ ಸ್ವಂತ ನಿರ್ಧಾರ ತಗೊಳಕ್ಕಾಗಲ್ಲ. ಸಮಸ್ಯೆ ಗಂಭೀರತೆನ ಅರ್ಥ ಮಾಡ್ಕೊಂಬೋದೇ ಬಿಟ್ರೆ ನಾವು ನಿರ್ಧಾರ ತಗೊಳಕ್ಕಾಗಲ್ಲ. ಕೋರ್ಟಲ್ಲಿ ಇತ್ಯರ್ಥ ಆಗೋವರೆಗೂ ಇತ್ಯರ್ಥ ಆಗೋ ಪರ್ಯಾಯವಾಗಿ ಏನಾದ್ರೂ ಅಲ್ಲಿ ಬಹಳ 30 ವರ್ಷ 50 ವರ್ಷದಿಂದ ಇದ್ದೀರಾ ಅಂತ ಹೇಳಿದ್ರೆ ಏನ್ ದಾರಿ ಅಂತ ಅಂದ್ಬಿಟ್ಟು ಲೀಗಲ್ ಆಗಿ ಬೇರೆ ಏನ್ ದಾರಿ ಅಂತ ತಿಳ್ಕೊಂಡು ಅದಕ್ಕೆ ಪರಿಹಾರ ಅಂತೂ ಹುಡ್ಕುವಂತ ಕೆಲಸ ಮಾಡ್ತೀವಿ. ರೋಡ್ಸ್ ಕೊಟ್ಟೆ ಕೊಡ್ತೀವಿ, ಯಾಕಂದ್ರೆ ಅಧ್ಯಕ್ಷರು ಹೇಳ್ತಾ ಇದ್ದಾರೆ, ವಿನು ಕಾರ್ತಿಕ್ ಹೇಳ್ತಾ ಇದ್ದಾರೆ, ಮತ್ತೆ ಆ ಭಾಗದಲ್ಲಿ ಮುಖಂಡರಿರುವಂತ ದುರ್ಗಾ ಪ್ರಸಾದ್ ಅವರು, ನಿಮ್ ಸದಸ್ಯರು ಸುಕನ್ಯಮ್ಮ ಇವರೆಲ್ಲ ಹೇಳ್ತಾ ಇದ್ದಾರೆ. 2 ಕೋಟಿ ಕೆಲಸ ಆಗ್ಲಿಲ್ಲ ಅಂದ್ರೂ ಹತ್ತತ್ರ 1 ಕೋಟಿವರೆಗೂ ರೋಡ್ಸ್ ನಿಮ್ ಜಾಗದಲ್ಲಿ ಆಗುವಂತ ಎಲ್ಲ ಎಸ್ಟಿಮೇಟ್ಸು ಆಗೋಗಿದೆ. 1 ಕೋಟಿ ರೂಪಾಯಿ ಗ್ರಾಮ ಸಭೆ ಮಾಡಿ ಮೆಜರ್ಮೆಂಟ್ ಮಾಡಿದ್ದಾರೆ ಅಂತ ಹೇಳಿ. ಒಂದ್ ನಿಮಿಷ ಕುತ್ಕೊಳ್ಳಿ, ನಾನು ಹೇಳ್ತೀನಿ, ಒಂದ್ ನಿಮಿಷ ಕುತ್ಕೊಳ್ಳಿ. ಅದೇ ಈ ವಿಚಾರಕ್ಕೆ ನಾನು ಈಗ ಮಾತಾಡ್ತೀನಿ, ಕೂತ್ಕೊಂಡು ಒಂದೇ ನಿಮಿಷ, ನಾನು ಇದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ನಾನು ಹಿಂದೆ 10 ವರ್ಷ ಹಿಂದೆ ಆ ಸ್ಟ್ಯಾಟಿಸ್ಟಿಕ್ಸ್ ಇತ್ತು, ಇವಾಗ ಆ ಸ್ಟ್ಯಾಟಿಸ್ಟಿಕ್ಸ್ ಇಲ್ಲ. ಒಂದ್ 250ರಿಂದ 300 ಜನಕ್ಕೆ ಸೈಟ್ ಇಲ್ಲದೆ ಇರೋರು ಇರ್ತಾರೆ. ಅಮ್ಮ, ಅದೇ ಬಾಡಿಗೆ ಮನೆಯಲ್ಲಿದ್ದೀರೋ ಸ್ವಂತ ಮನೆಯಲ್ಲಿದ್ದೀರೋ ಅಥವಾ ಆ ಮನೆ ನಿಮ್ಗೆ ಅನುಕೂಲವಾಗಿದೆಯಾ, ಯೋಗ್ಯವಾಗಿದೆಯಾ, ಮನೆಯಲ್ಲಿ ಮದ್ವೆ ಮಾಡ್ಲಿಕ್ಕೆ ಅಥವಾ ಮಕ್ಕಳು ಓದ್ಕೊಳ್ಳೋದಕ್ಕೆ ಎಲ್ಲಾ ಸೌಕರ್ಯ ಇದೆಯಾ ನನ್ಗೆ ಗೊತ್ತಿಲ್ಲ. ಪ್ರತಿಯೊಂದು ಮನೆನೂ ನಾನು ನೋಡಿಲ್ಲ. ಆದ್ರೂ ನನ್ಗೊಂದು ದೂರದೃಷ್ಟಿ ಇದೆ. ಯಾವುದೇ ಒಂದು ಹೆಣ್ಮಗುಗೆ ಒಂದ್ ಜಾಗ ಕೊಟ್ರೆ ಅವ್ರು ಯಾವತ್ತೂ ಒಂದ್ 5 ವರ್ಷ 10 ವರ್ಷದಲ್ಲಿ ಮನೆ ಕಟ್ಸೇ ಕಟ್ಸ್ತಾರೆ. ಮನೆಯಲ್ಲಿರೋರ್ ಮನೆಯವ್ರ ಮೇಲೆ ಗಲಾಟೆ ಮಾಡೋ, ಮಕ್ಕಳ ಹತ್ರ ಗಲಾಟೆ, ಈ ಕಡೆ ಬಾಪ್ಪ ಅಣ್ಣ ಇಲ್ವಾ ಈ ಕಡೆ ಕ್ಲಾರಿಟಿ ಕೊಡಲ್ಲ, ಆತರ ಏನೂ ರೂಲ್ ಇಲ್ಲ. ಎಲ್ಲರಿಗೂ ಯಾರಿಗೆ ನಿವೇಶನ ಇಲ್ಲ, ಬಾಡಿಗೆ ಮನೆಯಲ್ಲಿದ್ದೀರಾ, ಇಲ್ಲಿ ವಾಸವಾಗಿರುವಂತವ್ರು 10 ವರ್ಷ ಮೇಲ್ಪಟ್ಟವ್ರು ಎಲ್ರಿಗೂ ಕೂಡ ನಿವೇಶನ ಹಂಚಿಕೆ ಮಾಡುವಂಥದ್ದು ಸರ್ಕಾರದ ನಿಯಮಗಳಲ್ಲಿ ಒಂದು. ಆ ಮಹತ್ವವಾಗಿರುವಂತ ಯೋಜನೆಯಲ್ಲಿ ಯಾರಿಗೆ ಇಲ್ಲ ಅನ್ನುವಂಥದ್ದು ಗ್ರಾಮ ಸಭೆ ಆಗ್ಬೇಕು. ಬೆಳಿಗ್ಗೆನೆ ಗ್ರಾಮ ಸಭೆ ಆಗ್ಬೇಕು ಅಂತ ಎಲ್ಲೂ ಕಾನೂನು ಇಲ್ಲ. 5 ಗಂಟೆ 6 ಗಂಟೆ ಮೇಲೆ ಕೆಲಸ ಮುಗಿಸ್ಕೊಂಡು ಬಂದಿರ್ತಾರಲ್ಲ, ಒಂದೊಂದ್ ದಿನ ಸಂಜೆನೂ ಮಾಡಿ ಗ್ರಾಮ ಸಭೆ. ಎಲ್ಲಿ ಅವರು ಹೊರಗಡೆ ಕೆಲ್ಸಕ್ಕೆ ಹೋಗಿರ್ತಾರ ಅಂತ ಜಾಗದಲ್ಲಿ ಸಂಜೆ ಗ್ರಾಮ ಸಭೆ ಮಾಡಿ 6, 6:30 ಮಧ್ಯೆ ಪಟ್ಟಿ ಮಾಡಿ ನಿವೇಶನ ಇಲ್ಲದೆ ಇರುವಂತವ್ರು ಎಷ್ಟು ಜನ ಅಂತ ಅಂದ್ಬಿಟ್ಟು ಪ್ರತಿಯೊಂದು ಗ್ರಾಮ ಪಂಚಾಯತಿ ಸದಸ್ಯರ ವಾರ್ಡ್ಸ್ ಅಲ್ಲಿ, ಬ್ಲಾಕ್ ಅಲ್ಲಿ ನೀವು ಸಭೆ ಮಾಡಿ ಪಟ್ಟಿ ಮಾಡಿರುವಂತದ್ರಲ್ಲಿ ನಿಮ್ಗೆ ನಿವೇಶನ ಎಷ್ಟು ಜನಕ್ಕೆ ಬೇಕಾಗುತ್ತೆ ಅಂತ ಅಂದಾಜು ಸಿಗುತ್ತೆ. ಒಂದ್ 200ರಿಂದ 250 ಜನಕ್ಕೆ ಅಂದ್ರೆ ನಾವು ಹತ್ತತ್ರ 300 ಜನ ಫಲಾನುಭವಿಗಳಿಗೆ ಜಾಗ ಹುಡುಕಿರ್ಬೇಕು. ಇಲ್ಲ ಒಂದ್ 500 ಜನಕ್ಕಾದ್ರೂ ನಾವು ರಿಸರ್ವ್ ಮಾಡ್ಬೇಕು. ಇದು ಬೇತಮಂಗಲ. ಮುಂದೆ ಇದನ್ನ ಬೇರೆ ತರ ಟೌನ್ಶಿಪ್ಗೂ ನಾವು ಪ್ಲಾನ್ ಮಾಡ್ತಾ ಇದೀವಿ. ಅದು ಒಂದು ವಿಚಾರ. ಜಾಗ ಹುಡುಕುವಾಗ ಅಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಕೊಡ್ಬೇಕಾಗತ್ತೆ, ರಸ್ತೆ, ಲೈಟ್ಸು, ಮೂಲಭೂತವಾಗಿರೋ ಎಲ್ಲಾ ಸೌಕರ್ಯಗಳನ್ನು ಮಾಡ್ಬೇಕಾಗತ್ತೆ. ಈ ದೂರದೃಷ್ಟಿಯಿಂದ ಯಾವ ರೆವಿನ್ಯೂ ಅವ್ರನ್ನು ನಿಮ್ ಜೊತೆ ಕರ್ಕೊಂಡು ಹೋಗ್ತಾ ಇದ್ದೀರಾ. ಆಮೇಲೆ ಇಒ ಆಫೀಸಿಂದ ಹೌಸಿಂಗ್ ಅವ್ರು ಯಾರು ಇರ್ತಾರೆ ಅವ್ರನ್ನು ನಿಮ್ ಜೊತೆ ಕರ್ಕೋಬೇಕು. ಪ್ರತಿ ಸಭೆಯಲ್ಲಿ ವಾರ ಟೈಮ್ ಕೊಟ್ಟಿರ್ತೀವಿ, ವಾರದಲ್ಲಿ ನಿಮ್ ಫಸ್ಟ್ ಡ್ಯೂಟಿ ಅದನ್ನ ಮಾಡ್ಬೇಕಾಗತ್ತೆ. ಅದಾದ್ಮೇಲೆ ಕುಡಿಯೋ ನೀರು ಅವ್ರ ಜೊತೆ ಇದನ್ನ ಮಾಡಿ ಕುತ್ಕೊಳ್ಳಿ ಸರ್. ಒಂದು ಅವ್ರು ಹೇಳ್ತಾ ಇದ್ದಾರೆ 50 ವರ್ಷದಿಂದ ನಾವು 100 ವರ್ಷ ನಮ್ಗೆ ಹಿಸ್ಟ್ರಿ ಇದೆ, 50 ವರ್ಷ ರೂರಲ್ ವಾಟರ್ ಸಪ್ಲೈ ಅವರು ನಮ್ಮ ಅಧೀನಕ್ಕೆ ತಗೊಂಡಿದೀವಿ ಅಂತ ಹೇಳ್ತಾ ಇದ್ದಾರೆ. ಅವ್ರು 1000 ಮನೆಗೆ ಕನೆಕ್ಷನ್ಸ್ ಅಲ್ಲಿ ಪ್ರತಿದಿನ ವಾರಕ್ಕೆ 2 ಸತಿ ನೀರು ಬಿಟ್ರೆ ಆ 1000 ಮನೆ ಬಿಟ್ಟು ಪಂಚಾಯತಿ ಅವ್ರು ಬೇರೆ ಕಡೆ ಸರ್ವಿಸ್ ಕೊಡಿ, ಅವ್ರ ಹತ್ರ ನೀರಿದ್ರೆ ಇನ್ನೂ ಬೇರೆ ಕಡೆ ಸರ್ವಿಸಸ್ ಕೊಡಿ, ಯಾಕೆ ಕುತ್ಕೊಂಡು ಮಾತಾಡಲ್ಲ? ಈಗ ಅವರು ವಾರದಲ್ಲಿ ಎರಡ್ ದಿನ ಕೊಡ್ತಾ ಇದೀವಿ, 2 ದಿನ ಅವ್ರು ಕೊಟ್ರೆ ಒಂದ್ ದಿನ ನೀವು ಇನ್ನೊಂದ್ ದಿನ ಕೊಡಿ ಪಂಚಾಯತಿಂದ. ಮಿಕ್ಕಿದ್ ಯಾವ್ಯಾವ ಮನೆಗಳಲ್ಲಿ ಸರ್ವಿಸಸ್ ಕೊಟ್ಟಿಲ್ಲ, ಬೋರ್ವೆಲ್ ಕನೆಕ್ಷನ್ಸ್ ನಮ್ಮ RDPR ಇಂದ ಕುಡಿಯೋ ನೀರವ್ರು ಬರ್ತಾರಲ್ಲ, PRED ಅವರು, ಜಲ್ ಜೀವನ್ ಅವ್ರು ಬರ್ತಾರಲ್ಲ, ಕುತ್ಕೊಳ್ಳಿ. ಅವ್ರು ಹೇಳ್ತಾ ಇರೋದ್ರಲ್ಲಿ ಏನ್ ತಪ್ಪಿದೆ? ಜಲ್ ಜೀವನ್ ಅವ್ರು ಎಲ್ಲಿ ಬೋರ್ವೆಲ್ ಹಾಕಿದೀರಾ, PRED ಅವ್ರು ಮನೆ ಮನೆಗೆ ನಲ್ಲಿ ಹಾಕಿದೀರಾ, ಪಂಚಾಯತಿ ನಲ್ಲಿ ಹಾಕಿದೀರಾ, ಅವ್ರು ಹಳೇದೇನಾದ್ರು ಕೊಟ್ಟಿದ್ರೆ ಅವ್ರಿಗೆ ದುಡ್ಡು ಹೋಗುತ್ತೆ, ನೀವೆಲ್ಲ ಸರ್ವಿಸಸ್ ಕೊಡ್ತೀರಾ. ಕುತ್ಕೊಂಡ್ರೆ ಅದೇ ಅರ್ಧ ಬಗೆಹರಿಯುತ್ತೆ. ಯಾಕೆ ಕುತ್ಕೋಬಾರ್ದು ನೀವು? ಕೊಡಿ, ಎಲ್ಲಾರ ಮನೆಗೂ ವಾರದಲ್ಲಿ 3 ದಿನ ಕೊಡಿ. ಅವ್ರು ಕೊಟ್ಟಿರೋ ಜಾಗದಲ್ಲಿ ತಪ್ಪಿಸಿ ಬೇರೆ ಜಾಗದಲ್ಲಿ ಕೊಡಿ, ಸರ್ವಿಸ್ ಕೊಡಿ. ನೀವೊಂದ್ ಕಡೆ ಕೊಡಿ, ಜಲ್ ಜೀವನ್ ಅವ್ರ ಒಂದ್ ಕಡೆ ಕೊಡ್ಲಿ, ಅವ್ರೊಂದ್ ಕಡೆ ಮೂರು ಜನ ಮಾತಾಡ್ಕೊಂಡ್ ಕೊಟ್ರೆ ಒಂದ್ 5000 ಫ್ಯಾಮಿಲೀಸ್ಗೆ ಕುಡಿಯೋ ನೀರ್ ಕೊಡಕ್ಕಾಗಲ್ವಾ? ಪ್ಲಾನ್ ಮಾಡ್ಬೇಕು. ಎಲ್ಲ ಈ ಖಾತಾ ಕತೆ ಬಿಟ್ಟು ರಾತ್ರಿ ಆದ್ಮೇಲೆ ಆಫೀಸ್ ಬೀಗ ಹಾಕಿ, 7 ಗಂಟೆ ಆದ್ಮೇಲೆ ಆಫೀಸ್ ಬೀಗ ಹಾಕಿ ಭಯಭಕ್ತಿಯಿಂದ ಮನೆಗೆ ಹೋಗಿ ಬೆಳಗ್ಗೆ ಎದ್ದು ಬಂದು ಯಾರ್ರೀ ರಾಜಕೀಯ ಹೇಳ್ಕೊಡೋದು ಆಫೀಸರ್ಸ್ಗೆ? ಯಾರ್ರೀ ಅವರು? ಯಾರ್ರೀ ಅವ್ರು ನಿಮ್ಗೆ ರಾಜಕೀಯ ಹೇಳ್ಕೊಡಕ್ ಬರೋದು? ಮಾಡ್ರಿ ಜನಗಳ ಸೇವೆ. 38 ವರ್ಷ, ಇನ್ನೊಂದ್ 2-3 ವರ್ಷಕ್ಕೆ ರಿಟೈರ್ಡ್ ಆಗ್ತೀರಾ.
ಮೇಡಮ್, ಜನರಲ್ ಲೈಸೆನ್ಸ್ ಕೊಡಕ್ಕೆ ಅವ್ರಿಗೆ ಟೈಮ್ ಸಿಗೋದಿಲ್ಲ ಮೇಡಮ್. ಅವ್ರಿಗೆ ಒಂದು ವರ್ಷ ಆಗಿದೆ ಜನರಲ್ ಲೈಸೆನ್ಸ್ ಕೇಳಿ ಮೇಡಮ್.
ಯಾವ್ದು ಈ ಖಾತಾ ಅಂತ, ಈ ಖಾತಾ ಇರೋಣ ಇರೋಣ, ನಾನು ಹೇಳೋದು ಮರ್ತೋಗ್ತೀನಿ ಒಂದ್ ನಿಮಿಷ.
ಈ ಖಾತಾ ಕೊಟ್ಬಿಟ್ಟು ಎಲ್ಲ ಅಲ್ಲಮ್ಮ ಅಲ್ಲಮ್ಮ
ಆಮೇಲೆ ನಿಮಗ್ ಮೈಕ್ ಕೊಡ್ತಾರೆ, ಮಾತಾಡಿ
ಅಲ್ಲ, ನಂದು ಪ್ರಾಬ್ಲಮ್ ಇದೆಯಲ್ಲ, ನಾನು ಹೇಳ್ತಿರೋದು. ಆಯ್ತು ಆಯ್ತು ಆಯ್ತು.
ಒಂದ್ ನಿಮಿಷ. ಕುಡಿಯೋ ನೀರು ಪ್ರತಿ ಮನೆಗೂ ಕುಡಿಯೋ ನೀರು ಕೊಡ್ಬೇಕು, ಅದ್ ನಿಮ್ ಡ್ಯೂಟಿ ಆಗ್ಬೇಕು, ಆದ್ಯತೆ ಆಗ್ಬೇಕು, ಮೊದಲನೇ ಆದ್ಯತೆ. ಬೋರ್ವೆಲ್ಸ್ ಕೊರ್ಸಿದೀವಿ ನಾವು, ನಿಮ್ಗೆ ಬೋರ್ವೆಲ್ ಕೊರ್ಸಿದೀವಲ್ವಾ? ಪಂಚಾಯತಿಯಲ್ಲಿ ಈಗ 10 ಲಕ್ಷ ರಿಸರ್ವ್ ಮಾಡಕ್ ಹೇಳಿದ್ದಾರೆ. ಪಂಚಾಯತಿಗೆ ದುಡ್ಡು ಬಂದ್ರೆ 10 ಲಕ್ಷ ರಿಸರ್ವ್ ಮಾಡಿ, ಆಮೇಲೆ ನಾವು ನಿಮ್ಗೆ ಕೆಲವೊಂದು ಟಾಸ್ಕ್ ಫೋರ್ಸ್ ಅಲ್ಲಿ ಬರೋವಂಥದ್ದು, ಜಲ್ ಜೀವನ್ ಅಲ್ಲಿ ಬರೋವಂಥದ್ದು, ರೀಡ್ರಿಲ್ ಎಲ್ ಮಾಡ್ತೀವಿ, ಹೊಸಾದ್ ಎಲ್ ಮಾಡ್ತೀವಿ, ಅದ್ರ ಪಟ್ಟಿ ಕೊಡ್ತೀವಿ. ಮಾಹಿತಿ ತಗೊಂಡು ನೀವೊಂದ್ ಕಡೆ ಸರ್ವಿಸ್ ಕೊಡಿ, ಅವ್ರೊಂದ್ ಕಡೆ ಸರ್ವಿಸ್ ಕೊಡ್ಲಿ. ಜಲ್ ಜೀವನ್ ಎಲ್ಲೆಲ್ಲಿ ಬೋರ್ವೆಲ್ ಕೊಡ್ಸಿದಾರೆ ಅದು ಕೂಡ ಸೈಮಲ್ಟೇನಿಯಸ್ ಆಗಿ 3 ಕಡೆಯಿಂದನೂ ವಾಟರ್ ಸರ್ವಿಸಸ್ ನ ಕೊಡಿ. ಮತ್ತೆ ಕುಡಿಯೋ ನೀರಿನ ಸಮಸ್ಯೆ ಬರುತ್ತಾ ನೋಡಿ. ಹೋಗಿ.
ದುರ್ಗಾ ಪ್ರಸಾದ್ ಅಧ್ಯಕ್ಷರಿರುವಾಗ ವಾಟರ್ ಬಸ್ ಎಲ್ಲ ಕೆರೆ ಒಣಗೋಗಿತ್ತು, ಅವ್ರ ಕೈಗಳು ಎತ್ಬಿಟ್ರು. ಪಂಚಾಯತಿ ಓಡಿಸಿದ್ದು ಪ್ರತಿ ಮನೆಗೆ ಟ್ಯಾಂಕರ್ ನಮ್ದೇ, ಬೋರು ನಮ್ದೇ ಓಡಿಸಿರೋದು. ಯಾವ ವಾಟರ್ ಬಸ್ ಅವರು ಕೊಟ್ಟಿಲ್ಲ, ದುಡ್ಡು ತಗೊಂತಾರೆ. ಇವಾಗ ಯಾರು ಅಧಿಕಾರಿಗಳು ಹೇಳೋದಿಲ್ಲ ಅದನ್ನ ಸತ್ಯನ ಹೇಳ್ರಿ.
2 ಕೋಟಿ ಖರ್ಚು ಮಾಡಿ ಹೂಳ್ ತೆಗೆದು ಕುಡಿಯೋ ನೀರು ಬರೋಂಗ್ ಮಾಡಿದ್ವಲ್ಲಪ್ಪ ನೀವು.
ಅಲ್ಲ ಹೌದ್ ಮೇಡಮ್, ಮಾಡಿ ಅಲ್ಲ, ತಾವು ತೆಗ್ಸಿದೀರಾ, ನಾವಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಕೇಳಿ ಅಲ್ಲೇ ಇದ್ದಾರೆ. ಇದೇ ದುರ್ಗಾ ಪ್ರಸಾದ್ ಅಧ್ಯಕ್ಷರು ಎಷ್ಟು ಟ್ಯಾಂಕರ್ ಹೊಡ್ಸಿದ್ರು ಕೇಳಿ.
ನಲ್ಲಿ ಇಲ್ಲ ಮೇಡಮ್. ಮತ್ತೆ ಮೇಲ್ಪೇಟೆಯಲ್ಲಿ ವಾಟರ್ ಬೋರ್ಡಿನ ದೊಡ್ಡದೊಂದು ಟ್ಯಾಂಕ್ ಇದೆ. ಅಟ್ಲೀಸ್ಟ್ ಆ ಟ್ಯಾಂಕ್ ಕೂಡ ಅವ್ರ ಇಲಾಖೆಯಿಂದ ಕ್ಲೀನ್ ಮಾಡ್ತಾ ಇಲ್ಲ.
ಆಮೇಲೆ ಹೀಗ್ ಮಾಡಿ ಪಿಡಿಒ ಇಲ್ಲಿ ಬಾಪ, ಇಲ್ಲಿ ಬಾ ಒಂದು. ಈಗ ಸತಿ ಎರಡ್ ಸತಿ ಮಳೆ ಬಿದ್ರೆ ನೀರ್ ಈ ತರ ಆಗತ್ತೆ ಅಂತ. ಬಹಳ ಸತಿ ಮಳೆ ಆದಾಗ ಅಲ್ಲಿ ಸಾರ್ವಜನಿಕವಾಗಿ ತೊಂದರೆ ಆಗ್ತಾ ಇದೆ ಅಂತ ಪದೇ ಪದೇ ಹೇಳ್ತಾ ಇದ್ದಾರೆ. ರಾಜಕಾಲುವೆ ಆಗಿದ್ರೆ ರೆವೆನ್ಯೂ ಡಿಪಾರ್ಟ್ಮೆಂಟ್ ಅವ್ರ ಕೆಲಸ ಮಾಡ್ಕೊಂತಾರೆ. ಅವರಿಗೆ ನೀವು ಎಲ್ಲಾ ರೀತಿಯ ಸಹಕಾರ ಕೊಡಿ ಅಂತ ನಾನು ಹೇಳ್ತೀನಿ. ಅದಾದ್ಮೇಲೆ ಅವ್ರು ಬಂದು ಸರ್ವೆ ಮಾಡಾದ್ಮೇಲೆ ಮಿಕ್ಕಿ ಜವಾಬ್ದಾರಿ ಪಂಚಾಯತಿಗಿರುತ್ತೆ. ಅರ್ಥ ಆಯ್ತಲ್ಲ? ಏನಿರುತ್ತೆ ನಿಮಗೆ? ಒತ್ತುವರಿ ಆಗಿರೋದನ್ನ ತೆರವು ಮಾಡುವಂತ ಜವಾಬ್ದಾರಿ ಇರುತ್ತೆ. ಅವ್ರು ಬಂದು ಸರ್ವೆ ಮಾಡಿ ಹೋದ್ಮೇಲೆ ತೆರವು ಮಾಡ್ಬೇಕಾಗತ್ತೆ. ಒತ್ತುವರಿ ಕಾಂಪೌಂಡ್ ಹೋಗುತ್ತಾ, ಕಿಟಕಿ ಹೋಗುತ್ತಾ, ಬಾಗ್ಲು ಹೋಗುತ್ತಾ, ಇನ್ನು ಚರ್ಚೆ ಮಾಡಬೇಡಿ. ಪದೇ ಪದೇ ಕಾಲುವೆ ಡೆವಲಪ್ಮೆಂಟ್ ಆಗುತ್ತೆ. ಆಮೇಲೆ ರಾಜ್ ಕಾಲುವೆಗೆ ನಾನೇ ಇದ್ರದ್ದು ಯಾವುದು ಇಲ್ಲೊಂದು ರೆವಿಟ್ಮೆಂಟ್ ಏನೋ ಕೇಳ್ತಾ ಇದ್ರು, ಅದನ್ನ ಮಾಡಿಸ್ಕೊಡ್ತೀವಿ. ಅದು ಬೇರೆ ಅಡಿಷನಲ್ ಆಗಿ ಗ್ರಾಂಟ್ ತರಬೇಕಾಗತ್ತೆ, ಒಂದ್ 2-2.5 ಕೋಟಿ, ಅದನ್ನ ತರಿಸ್ಕೊಡ್ತೀವಿ. ಅವೆಲ್ಲ ಪಂಚಾಯತಿಯಲ್ಲಿ ಆಗಲ್ಲ. ಅದನ್ನ ಕಾನೂನು ರೀತಿಯಲ್ಲೂ ಕೂಡ ಇದನ್ನ ಕ್ರಮ ವಹಿಸ್ತೀವಿ. ಯಾವುದೇ ರೀತಿಯ ಡಿಪಾರ್ಟ್ಮೆಂಟ್ 23ನೇ ತಾರೀಕು ಡೇಟ್ ಕೊಟ್ಟಿರೋದ್ರಿಂದ ಮೊದಲನೇ ಆದ್ಯತೆ ಕೊಟ್ಟು ಅವ್ರ ಸಮಸ್ಯೆಗಳ ತೀಕ್ಷ್ಣತೆ ಅರ್ಥ ಮಾಡ್ಕೊಂಡಿರೋದ್ರಿಂದ ಸ್ಪಂದಿಸ್ತೀವಿ ಅಂತ.
ಮೇಡಮ್, ಲಾಸ್ಟ್ ಇಯರ್ ಜನವರಿಯಿಂದ ಕಂಟಿನ್ಯೂಸ್ 6 ಮಂತ್ಸ್ ಬಂದಿದ್ದೀವಿ ಮೇಡಮ್. ಲೆಟರ್ಸ್ ಕೊಟ್ಟಿದ್ದೀವಿ.
ವರ್ಷದಿಂದ ಇವ್ರು ಕಂದಾಯ ಕಟ್ಟಿಲ್ಲ. ಅದನ್ನ ಕಟ್ಟಬೇಕು ಅಂತ ನೋಟಿಸ್ ಕೊಟ್ಟಿದ್ದೀವಿ.
ಮೇಡಮ್,
ಅದಕ್ಕೆ ಅವ್ರು ಬಂದಿದ್ದಾರೆ ಕಟ್ಟೋದಕ್ಕೆ? ನಾನು ಕೇಳೋದು, 30 ವರ್ಷದಿಂದ ಒಂದು ಏಕಾತೆ ಪ್ರಾಪರ್ಟಿ, ಮುಕ್ಕಾಲು ಎಕರೆ ಇರುವಂತ ಪ್ರಾಪರ್ಟಿ, ಗ್ರಾಮ ಪಂಚಾಯತಿಗೆ ನೀವು ತೆರಿಗೆ ಕಟ್ಟಿಲ್ಲ ಅಂದ್ರೆ ಗ್ರಾಮ ಪಂಚಾಯತಿಯವರು ಹೆಂಗ್ ನಡೆಸ್ಬೇಕು?
ಮೇಡಮ್, ನಾನು
ಪಂಚಾಯತಿಗೆಲ್ಲ ಹೆಂಗ್ ನಡೆಸ್ಬೇಕು?
ಮೇಡಮ್, 2018.